ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಎಪಿಸೋಡ್ ಕೊನೆಯ ಎಪಿಸೋಡಿಗೆ ಬಂದೇವೆ. ಕೊನೆಯ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ದೀಕ್ಷಾ ರಾಮಕೃಷ್ಣ ಮೇಡಮ್ ಅವರ ಇನ್ನೊಂದು ಪಯಣ, ಅಂದ್ರೆ ಅವರ ತಾಯಿಯವರು ಸ್ಥಾಪಿಸಿದಂತ ಒಂದು ಹೆಜ್ಜೆ ಗೆಜ್ಜೆ ತಂಡ, ಆ ತಂಡದ ಬಗ್ಗೆ, ಆ ಒಂದು ನೃತ್ಯ ತಂಡದ ಬಗ್ಗೆ ತಿಳಿಸ್ಲಿಕ್ಕಿದ್ದಾರೆ ಜನಪ್ರಿಯ ಗಾಯಕಿ, ಜನಪ್ರಿಯ ಭರತನಾಟ್ಯ ಕಲಾವಿದೆ ವಿದುಷಿ ದೀಕ್ಷಾ ರಾಮಕೃಷ್ಣ ಅವರು. ಅವರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೊಡು ಮೇಡಮ್. ನಿಮ್ಗೆ ಸ್ವಾಗತ.
Thank you sir.
ನಿಮ್ಮ ಸಂಸ್ಥೆ ಮೇಡಮ್, ನಿಮ್ಗಿಂತ ಸೀನಿಯರ್ ಅಲ್ವಾ, <laughs> ನಿಮ್ಮ ಅಕ್ಕ, ಆ ಸಂಸ್ಥೆಯ ಬಗ್ಗೆ, ಅದನ್ನು ಸ್ಥಾಪಿಸಿದಂತ ನಿಮ್ಮ ತಾಯಿಯವರು, ಅವರು ಕೂಡ ಭರತನಾಟ್ಯ ಕಲಾವಿದೆ, ಅವರ ಬಗ್ಗೆ ಕೂಡ, ಮತ್ತೆ ನಿಮ್ಮ ಕಾರ್ಯಕ್ರಮಗಳು, ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮ ನಡೆಸಿದ್ದೀರಿ ತಾವು, ಬಹಳಷ್ಟು ಕಾರ್ಯಕ್ರಮ ನೀಡಿದ್ದೀರಿ, ಆ ಕಾರ್ಯಕ್ರಮಗಳ ಬಗ್ಗೆ ಕೂಡ ತಿಳಿಸಿ.
ಹೌದು, ಹ್ಮ್ ಹೌದು ಹೌದು ಹೌದು, ಖಂಡಿತವಾಗಿಯೂ.
ಹ್ಮ್
ಆ, ನಮ್ಮ ಸಂಸ್ಥೆ ಹೆಜ್ಜೆ ಗೆಜ್ಜೆ ಫೌಂಡೇಶನ್ udupi ಮಣಿಪಾಲ್. ನಮ್ಮ ಡಾನ್ಸ್ ಕ್ಲಾಸಸ್ ಉಡುಪಿನಲ್ಲೂ ಕೂಡ ಉಂಟು, ಮಣಿಪಾಲಲ್ಲಿ ಕೂಡ ಉಂಟು.
ಹ್ಮ್ ಹ್ಮ್
ಸೊ ನಾವು ನಮ್ಮ ಮಕ್ಕಳನ್ನು, ಚಿಕ್ಕ ಮಕ್ಕಳು ಒಂದು ಐದು ವರ್ಷ ಮಕ್ಕಳಿದ್ರೆ ಅವರನ್ನ ಸೇರ್ಸ್ಕೊಳ್ತೇವೆ.
ಸೇರ್ಸ್ಕೊಳ್ತಾರೆ. ಹ್ಮ್ ಹ್ಮ್
ಮತ್ತೆ ಅದಕ್ಕಿಂತ ಚಿಕ್ಕದು ನಾವು ಪ್ರಿಫರ್ ಮಾಡುದಿಲ್ಲ, ಯಾಕಂದ್ರೆ ಮಕ್ಕಳಿನ್ನು ಬೆಳ್ದಿರುದಿಲ್ಲ, ಕಾಲೆಲ್ಲ ಬೆಳ್ದಿರುದಿಲ್ಲ ಅಂತ ಹೇಳಿ ಅವರಿಗೆ ಮತ್ತೆ ನೋವೆಲ್ಲ ಆದ್ರೆ ಆ ಒಂದು ನಿಟ್ಟಿನಲ್ಲಿ ನಾವು ಐದು ವರ್ಷದ ನಂತರ ಆ ಮಕ್ಕಳನ್ನು ಜಾಯಿನ್ ಮಾಡಿಸ್ತೇವೆ.
ಹೌದು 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 ಹ್ಮ್ ಹ್ಮ್
ಮತ್ತೆ ಏಜ್ ಲಿಮಿಟ್ ಇಲ್ಲ, ಯಾರು ಬೇಕಾದ್ರೂ ಬಂದು ಕಲಿಬಹುದು.
ಹ್ಮ್ ಹ್ಮ್
ನಮ್ಮಲ್ಲಿ ಒಂದು ಕುಟುಂಬ ತರ ಸರ್, ನಾವೊಂದು ಸ್ಟೂಡೆಂಟ್ ಅನ್ನ ಸ್ಟೂಡೆಂಟ್ ತರ ನೋಡುದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಫ್ಯಾಮಿಲಿಯಲ್ಲಿ ಆ ಒಬ್ಬ ಸದಸ್ಯರಾಗಿ ನಾವು ಎಲ್ಲಾ ಮಕ್ಕಳನ್ನು ಹಾಗೆ ನಾವು ಟ್ರೀಟ್ ಮಾಡ್ತೇವೆ.
ಹೌದು
ಸೊ ಹಾಗಾಗಿ ಯಾರಾದ್ರೂ ಇಲ್ಲಿ ಬಂದ್ರೆ ಒಂಥರ ಗುರುಕುಲ ಸಿಸ್ಟಮ್ ಅಲ್ಲೇ ಎಷ್ಟೊಂದ್ ಜನ ನಮ್ಮಲ್ಲಿ ಸಂಸ್ಥೆಯಲ್ಲಿ ಕಲ್ತ್ಕೊಂಡು ಹೋಗಿದ್ದಾರೆ.
ಹೌದು ಹ್ಮ್ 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 ಹ್ಮ್
ಸೊ ಹಾಗಾಗಿ ನಮ್ಮ ಮಕ್ಕಳು ಎಷ್ಟು ತುಂಬಾ ಒಳ್ಳೆ ಸಪೋರ್ಟಿವ್ ಮಕ್ಕಳು.
ಹ್ಮ್
ನಾವು ಕೂಡ ನಾವು ಹೇಳ್ಬೋದು ನಮ್ಮ ಇನ್ಸ್ಟಿಟ್ಯೂಷನ್ ಅಂತ, ಬಟ್ ನಮಗೆ ಅಷ್ಟೇ ಒಳ್ಳೆ ಮಕ್ಕಳು ಸಿಗ್ಬೇಕು.
ಹೌದು ಹ್ಮ್ ಹೌದು ಹೌದು
ಅಂಡ್ ಸಿಕ್ಕಿರೋದು ಕೂಡ ನಮಗೆ ಒಂದು ಸೌಭಾಗ್ಯ ಅದು.
ಖಂಡಿತ.
ಎಷ್ಟೊಂದ್ ಜನ ಸೀನಿಯರ್ಸ್ ಆಗ್ಲಿ, ವಿದ್ವತ್ ಸ್ಟೂಡೆಂಟ್ಸ್ ಆಗ್ಲಿ, ಎಲ್ಲ ಬಹಳ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹೌದು
ಅಂಡ್ ಎಲ್ಲ ವಿಷಯದಲ್ಲಿ ಕೂಡ, ಬರೀ ಒಂದು ಡ್ಯಾನ್ಸ್ ಅಂತ ಅಲ್ಲ, ಅವರು ನಮ್ಮ ಎಷ್ಟೊಂದು ಮನೆ ಆ ಆಗಿರ್ಲಿ ಅಥವಾ ಫಂಕ್ಷನ್ ಗಳಾಗಿರ್ಲಿ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಲಿ, ಅವರ ಕಾರ್ಯಕ್ರಮ ಅಂತ ಹೇಳಿ ಬಂದು ಇಲ್ಲಿ ನಡ್ಸಿಕೊಟ್ಟು ಹೋಗ್ತಾರೆ.
ಹೌದು ಹ್ಮ್ ಹೌದು
ಸೊ ಮತ್ತೇನಾದ್ರೂ ಕ್ರಾಫ್ಟ್ ವರ್ಕ್ ಇರ್ಲಿ ಅಥವಾ ನಮ್ಮ ಡಾನ್ಸ್ ಕಾಸ್ಟ್ಯೂಮ್ ರಿಲೇಟೆಡ್ ಇರ್ಲಿ, ಎಲ್ಲವನ್ನ ಕೂಡ ಅವರು ತಾವೇ ನಿಂತು ಮಾಡಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟು ಒಳ್ಳೆ ಸಪೋರ್ಟಿವ್ ಸ್ಟೂಡೆಂಟ್ಸ್ ನಮ್ಗೆ ಸಿಕ್ಕಿರೋದು ನಮ್ಗೆ ಫಸ್ಟ್ ಆಫ್ ಆಲ್ ನಮ್ಮ ಪುಣ್ಯ.
ಹೌದು ಹೌದು ಖಂಡಿತ.
ಸೊ ಇದು ಒಂದು ಕಾನ್ಸೆಪ್ಟ್ ಆದ್ರೆ ನಾವು ಆ, ಬೇಕಾದಷ್ಟು ಕಡೆ ಅಂದ್ರೆ ಈಗ ಆನ್ಲೈನ್ ಅಲ್ಲಿ ಕೂಡ ಪಾಠಗಳನ್ನು ನಾನು ಮಾಡಿದ್ದೇನೆ.
ಹೌದು ಹೇಳಿಕೊಡ್ತೀರಿ. ಹ್ಮ್
ಹೌದು, ಹಾಗೆ ಎಷ್ಟೊಂದು ಮಕ್ಕಳಿಗೆ ಆನ್ಲೈನ್ ಅಲ್ಲಿ ಸಂಗೀತ ಕ್ಲಾಸಸ್ ಅನ್ನು ಕೂಡ ಹೇಳಿಕೊಟ್ಟಿದ್ದೇನೆ, along with the dance classes ಅನ್ನು ಕೂಡ ಹೇಳಿಕೊಟ್ಟಿದ್ದೇನೆ.
ಹೇಳಿಕೊಟ್ಟಿದ್ದೀರಿ. hmm hmm ಹ್ಮ್ ಹ್ಮ್
ಲಾಸ್ಟ್ ಟೈಮ್ ಕೊರೋನಾ ಟೈಮ್ ಕಿಂತ ಮುಂಚೆ ನಾನು ಆನ್ಲೈನ್ ಡಾನ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೆ.
ಹೌದು ಹ್ಮ್ ಹ್ಮ್
ಆ ಟೈಮ್ ಅಲ್ಲಿ ಬಂದಂತಹ ಒಂದು ಹುಡುಗಿ ಅನನ್ಯ ಕಟ್ಟಿಮಣಿ ಅಂತ, ಅವರು ಯು ಎಸ್ ಎ ಅಲ್ಲಿ ಇರ್ತಾರೆ.
ಹಾ ಹಾ ಹೋ ಹೋ ಹಾ.
ಸೊ ಅವರಿಗೆ ಜೂನಿಯರ್ ಎಕ್ಸಾಮ್ ಕಟ್ಟಬೇಕಂತ ಬಹಳ ವರ್ಷಗಳಿಂದ ಇಂಟ್ರೆಸ್ಟ್ ಇತ್ತು. ಬಟ್ ಅವರಿಗೆ ಸರಿಯಾದ ಒಂದು ಮಾರ್ಗದರ್ಶನ ಸಿಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆದ ಕಾರಣ ನಾನು ಅಲ್ಲಿ ಯು ಎಸ್ ಅಲ್ಲಿ ಪರ್ಫಾರ್ಮ್ ಮಾಡ್ಲಿಕ್ಕೆ ಹೋಗಿದ್ದೆ.
ಹೌದು.
ಅಲ್ಲಿ ಇದ್ದಾಗ ಅವರು ನನ್ಗೆ ಪರಿಚಯ ಆಗಿ ಅವರು ಈ ತರ ನಾವು ಎಕ್ಸಾಮ್ ಕಟ್ಟಿಸ್ಬೇಕಂತ ಅನ್ಕೊಂಡಿದ್ದೇವೆ ಅಂತ ನನ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಕಾಂಟ್ಯಾಕ್ಟ್ ಮಾಡಿದ ನಂತರ ಹಾ ತೊಂದ್ರೆ ಇಲ್ಲ, ಆನ್ಲೈನ್ ಅಲ್ಲಿ ಅಷ್ಟು ಪಾಠಗಳನ್ನ ಹೇಳಿಕೊಟ್ಟಿದ್ದೇನೆ ನಾನು, ಥಿಯರಿಯಿಂದ ಹಿಡಿದು ಪ್ರಾಕ್ಟಿಕಲ್ ಇಂದ ಹಿಡಿದು.
ಹೇಳಿಕೊಟ್ಟಿದ್ರಿ. ಹಾ. ಹ್ಮ್ ಹ್ಮ್
ಆ ಹುಡುಗಿ ಎಷ್ಟು ಒಳ್ಳೆ ರೀತಿಯಲ್ಲಿ ಕಲ್ತಿದ್ದಾಳೆ ಅಂತಂದ್ರೆ, ಇಲ್ಲಿ ಕರ್ನಾಟಕಕ್ಕೆ ಬಂದು ಬೆಂಗಳೂರಲ್ಲಿ ಆ ಅವಳು ಇದ್ ಅವಳ ಅಕ್ಕನ ಮನೇಲಿ ಇದ್ದುಕೊಂಡು ಮತ್ತೆ udupi ಗೆ ಬಂದು ಇಲ್ಲಿ ಬಂದು ಒಂದ್ ಎರಡು ವಾರಗಟ್ಲೆ ಕಾಲ ಅವಳು ಥಿಯರಿ ಕಲ್ತು ಮತ್ತೆ ಪ್ರಾಕ್ಟಿಕಲ್ ಎಲ್ಲ ಹೇಗೆ ಇರ್ತದೆ ಅಂತ ನೋಡಿ ಕಲ್ತು.
ಹಾ. ಹ್ಮ್ ಹಾ. ಹ್ಮ್ ಹ್ಮ್ ಹ್ಮ್
Because online ಅಲ್ಲಿ ಕಲಿಯೋದು ಬೇರೆ, ಇಲ್ಲಿ ಬಂದು ಲೈವ್ ಅಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಆದ ಆಗುವ ಅನುಭವಗಳು ಬೇರೆ.
ಹೌದು, ಅದು ಬೇರೆ, ಮುಖತಃ ಕಲಿಯುದು. ಹೌದು ಹೌದು ಹೌದು.
ಸೊ ಆ ಅನುಭವ ಆಗ್ಲಿ ಅಂತ ಹೇಳಿ ಒಂದೆರಡು ವಾರ ನಾವಿಲ್ಲೇ ಅವಳನ್ನು ಆ ತಯಾರಿ ಮಾಡಿ ಅವಳ ಎಕ್ಸಾಮ್ ಅನ್ನ ಬರ್ದಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಅವಳು ಸ್ಟೇಟಿಗೆ ಥರ್ಡ್ ರ್ಯಾಂಕ್ ಸರ್.
ಓ ಸೂಪರ್.
ಸೊ ಹಾಗಾಗಿ ಆ ಸ್ಟೇಟಿಗೆ ಥರ್ಡ್ ರ್ಯಾಂಕ್ ಅನ್ನ ಪಡ್ಕೊಂಡಿದ್ದಾಳೆ.
ಹೌದು. ಹ್ಮ್ ಮತ್ತೆ ಹ್ಮ್ ಓ ಓ
ಥಿಯರಿಯಲ್ಲಿ ಫುಲ್ ಹಂಡ್ರೆಡ್ ಹಂಡ್ರೆಡ್, ದೃಶ್ಯ ಜ್ಞಾನ ಅಂತ ಒಂದು ಕಾನ್ಸೆಪ್ಟ್ ಉಂಟು, ಅದ್ರಲ್ಲಿ ಫಿಫ್ಟಿ ಗೆ ಫಿಫ್ಟಿ ಮಾರ್ಕ್ಸ್ ಫುಲ್ ಫುಲ್ ಆ ತರ ಪ್ರಾಕ್ಟಿಕಲ್ ತುಂಬಾ ಒಳ್ಳೆಯ ಮಾರ್ಕ್ ಅನ್ನ ತಗೊಂಡಿದ್ದಾಳೆ ಅವಳು.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಇದೊಂದು ಸಾಧನೆ ನಾನು ಯಾವತ್ತೂ ನಾನು ಉದಾಹರಣೆಯಾಗಿ ನನ್ನ ಎಷ್ಟೊಂದ್ ಜನ ಸ್ಟೂಡೆಂಟ್ಸ್ ಗೆ ಕೊಡ್ತೇನೆ.
ಹೌದು. ಖಂಡಿತ ಇಂಟ್ರೆಸ್ಟ್ ಇದೆ,
because interest ಇದ್ರೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು.
ಮಾಡು ಮಾಡ್ಬೋದು.
ಒಂದು ಇಂಟ್ರೆಸ್ಟ್ ಇರ್ಲೇಬೇಕು ಸರ್.
ಹೌದೌದು.
Because ಎಷ್ಟೆಷ್ಟು ಗಂಟೆಗಳ ಕಾಲ ನಾನು ಆನ್ಲೈನ್ ಅಲ್ಲಿ ಅವಳಿಗೆ ತರಬೇತಿಯನ್ನ ಮಾಡಿದ್ದೇನೆ.
ಮತ್ ಮತ್ತೆ ನಿಮ್ಮ ಮೆಚ್ಚಬೇಕು, ಆ ತಾಳ್ಮೆಗೆ ಮೆಚ್ಚಬೇಕು.
ಸೊ ಆ ಒಂದು ಇಂಟ್ರೆಸ್ಟ್ ಇದ್ದ ಕಾರಣ ಅವಳಿಗೆ ಆ ಅದೊಂದು ಸಾಧನೆ ಮಾಡ್ಲಿಕ್ಕಾಯ್ತು.
ಹೌದು ಹೌದು ಹೌದು.
ಮತ್ತೆ ಇದ್- ಇವಳ ಜೊತೆಗೆ ನಮ್ಮದೇ ಇಲ್ಲಿ ಕಲಿತಿರುವಂತಹ ಮಕ್ಕಳು ಸ ಪ್ರಥಮ ರ್ಯಾಂಕ್, ದ್ವಿತೀಯ ರ್ಯಾಂಕ್, ತೃತೀಯ ರ್ಯಾಂಕ್ ಎಷ್ಟೊಂದು ವಿಭಾಗದಲ್ಲಿ ಪಡ್ಕೊಂಡಿದ್ದಾರೆ.
ಹ್ಮ್ ಪಡ್ಕೊಂಡಿದ್ದಾರೆ.
ಜೂನಿಯರ್, ಸೀನಿಯರ್, ವಿದ್ವತ್ ಅಲ್ಲಿ ಎಲ್ಲದರಲ್ಲಿ ಕೂಡ ಆ ರ್ಯಾಂಕ್ ಗಳನ್ನು ಪಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹೌದು.
ಸೊ ಅವರು ಕೂಡ ಒಳ್ಳೆ ರೀತಿಯಲ್ಲಿ ನಮ್ಮ ಡಾನ್ಸ್ ಕ್ಲಾಸ್ ಅಲ್ಲಿ ಕಲ್ತು ನಮ್ಮ ಹೆಸರನ್ನು ಇನ್ನಷ್ಟು ಮಟ್ಟಕ್ಕೆ ಜಾಸ್ತಿ ಆ ಎಂತ ಶ್ಲಾಘನೀಯವಾಗಿ ಮಾಡ್ತಾ ಇದ್ದಾರೆ.
ಹಾ. ಹೌದು. ಹ್ಮ್ ಮಾಡ್ತಿದ್ದಾರೆ. ಹೌದು.
ಸೊ ಅದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಆಗ್ತದೆ ಸರ್.
ಖಂಡಿತ ಖಂಡಿತ ಖಂಡಿತ. ಅದೇ ರೀತಿ ನಿಮ್ಮ ಸಂಸ್ಥೆ ಹೆಸರು ಸ್ಥಾಪಿಸಿದವರು ನಿಮ್ಮ ತಾಯಿಯವರು, ಅವರು ಕೂಡ bharathanatayam ಕಲೆ, ಅವರ ಬಗ್ಗೆ ಒಂದೆರಡು ಮಾತು.
ಹೌದು, ಅವ್ರ ಬಗ್ಗೆ ಅವರ ಇಂಟ್ರೆಸ್ಟ್ ಒಂದೆರಡರಲ್ಲಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಒಂದೆರಡರಲ್ಲಿ ಮುಗಿಯೋದಿಲ್ಲ ಅದು. <laughs> ಹೌದು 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 ಹೌದು.
ಯಾಕಂದ್ರೆ ನಾನು ಅವರನ್ನ ಹುಟ್ಟಿದಾಗಿಂದ ನೋಡ್ತಾ ಇರೋದ್ರಿಂದ ನನಗೆ ಸಾಕಷ್ಟು ಟೈಮ್ ಬೇಕು. ಬಟ್ ನಾನ್ ಹೇಳುವಂತದ್ದು ಏನಂತಂದ್ರೆ ಅವರಲ್ಲಿರುವ ಛಲ ನನ್ನನ್ನು ಇವತ್ತು ನಾನು ಏನ್ ಸಾಧನೆ ಮಾಡ್ಲಿಕ್ಕೆ ಆಗಿದೆ ಅವರನ್ನ ನೋಡಿಯೇ ನಾನು ಕಲ್ತಿರುವಂತದ್ದು.
ಹ್ಮ್ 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 ಹೌದು ಹೌದು
ಮತ್ತೆ ಮಲ್ಟಿ ಟಾಸ್ಕಿಂಗ್ ಅಂತ ಎಂತ ಹೇಳ್ತಾರೆ, ಈಗ ನನ್ನನ್ನು ನಾನ್ ನನ್ನ ತಾಯಿಯನ್ನು ಕ್ಲೋಸ್ಲಿ ನೋಡಿದ್ದೇನೆ.
ಹೌದು.
ಸೊ ಈ ತರ ಮಲ್ಟಿ ಟಾಸ್ಕಿಂಗ್ ಎಷ್ಟೊಂದ್ ಜನ ತಾಯಿಯರು ಮಾಡ್ತಾ ಇರ್ತಾರೆ.
ಮತ್ತೆ ಮತ್ತೆ
ಅಂದ್ರೆ ಅವರ ಒಂದು ವೃತ್ತಿಯನ್ನು ಬಿಡದೆ, ಅವರ ಪ್ಯಾಷನ್ ಅನ್ನು ಕೂಡ ಬಿಡದೆ ಮನೆಯನ್ನು ಸಂಭಾಳಿಸುದು, ಈ ಮೂರ್ ಮೂರು ಕಡೆ ಅವ್ರು ಇರ್ಬೇಕಲ್ಲ ಸರ್.
ಹ್ಮ್ ಹೌದು ಹೌದು, ಕಷ್ಟ. ಮತ್ತೆ ಮತ್ತೆ ಈಸಿ ಅಲ್ಲ, ಖಂಡಿತ ಅಲ್ಲ.
ಯಾಕಂದ್ರೆ ಈಸಿ ಅಲ್ಲ ಅದು. ಅಲ್ಲಿ ಅಲ್ಲಿ ಕಾಲೇಜಲ್ಲಿ ಅವ್ರು ಕೆಮಿಸ್ಟ್ರಿಯನ್ನ ಪಾಠ ಮಾಡ್ತಾರೆ, ಅಂದ್ರೆ ಡಾನ್ಸ್ ಅಲ್ಲ, ಅಲ್ಲಿ ಕೆಮಿಸ್ಟ್ರಿಯನ್ನ ಪಾಠ ಮಾಡ್ತಾರೆ, ಮತ್ತೆ ಇಲ್ಲಿ ಬಂದು ಡಾನ್ಸ್ ಹೇಳಿಕೊಡ್ತಾರೆ, ಮತ್ತೆ ಮನೆ ನಡ್ಸ್ಕೊಂಡು ಹೋಗ್ತಾರೆ.
ಮಾತು ಹ್ಮ್ ಡ್ಯಾನ್ಸ್ ಅಲ್ಲ. ಹೌದು ಹೌದು. ಅದು ನಡ್ಸ್ಕೋಬೇಕು, ಅಡಿಗೆ ಆಗ್ಬೇಕು, ಎಲ್ಲ ಆಗ್ಬೇಕು.
ಹಾ, ಸೊ ದೊಡ್ಡ ವಿಚಾರ ಸರ್ ಇದೆಲ್ಲ.
ಹೌದು ಹೌದು.
ಕೆಲವರಿಗೆ ಗೊತ್ತಾಗುದಿಲ್ಲ, ಅಯ್ಯೋ ಹೌದಲ್ಲ ಏನ್ ದೊಡ್ಡ ವಿಷಯ ಅಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ರಿಯಲಿ ಇದು ಅಂದ್ರೆ ದೊಡ್ಡ ವಿಷಯವೇ ಅದು.
ಹ್ಮ್ ಹೌದೌದು, ದೊಡ್ಡ ವಿಷಯ.
ಎಲ್ಲಾರು ಸಹ ಅದನ್ನ ಸಪೋರ್ಟ್ ಮಾಡ್ಬೇಕು.
ಹೌದು ಕಷ್ಟ. ಹ್ಮ್ ಹ್ಮ್
ಆದ್ರಿಂದ ಅವರನ್ನು ನಾನು ಮಲ್ಟಿ ಟಾಸ್ಕಿಂಗ್ ಈ ತರ ಕೆಲಸವನ್ನು ಕೂಡ ಮಾಡಬಹುದು, ಈ ತರ ಸಾಧನೆಯನ್ನು ಕೂಡ ಮಾಡ್ಬೋದು ಅಂತ ಹೇಳಿ ನಾನ್ ನನ್ನ ಲೈಫ್ ಅಲ್ಲಿ ಒಂದು ರೋಲ್ ಮಾಡೆಲ್ ಆಗಿ ತಗೊಂಡಂತಹ ವ್ಯಕ್ತಿ ನನ್ನ ತಾಯಿ.
ಹ್ಮ್ ಹೌದು. ತಾಯಿಯವರು.
ಸೊ ಹಾಗಾಗಿ ಅವರ ಛಲ ಏನಿದೆ, ಅವರು ಈಗ ಸಾಧಿಸ್ಬೇಕಂತ ಹೇಳಿ ಹೊರಟ್ರೆ ಅದನ್ನ ಸಾಧಿಸೇ ಸಾಧಿಸ್ತಾರೆ.
ಹ್ಮ್ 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 ಸಾಧಿಸ್ತಾರೆ, ಹೌದು.
ಸೊ ಆದ್ರಿಂದ ಈ ಮೂವತ್ಮೂರು ವರ್ಷಗಳ ಕಾಲ ಏನು ಹೆಜ್ಜೆ ಗೆಜ್ಜೆ ಸಂಸ್ಥೆಯನ್ನ ಅವರು ಸ್ಥಾಪಿಸಿ ಅದನ್ನ ಇಲ್ಲಿವರೆಗೆ ಕರ್ಕೊಂಡ್ ಬಂದಿದಾರಲ್ಲ, ಅದಕ್ಕೆ ದೊಡ್ಡ ನನ್ನ ಕಡೆಯಿಂದನೇ ನಾನು ಅವರಿಗೆ ದೊಡ್ಡ ನಮಸ್ಕಾರವನ್ನ ಹೇಳ್ತೇನೆ.
ಹ್ಮ್ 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 ಖಂಡಿತ ಖಂಡಿತ.
ಯಾಕಂದ್ರೆ ಈಸಿ ಆದಂತಹ ಮಾತಲ್ಲ ಸರ್.
ಅಲ್ಲ, ಖಂಡಿತ ಅಲ್ಲ, ಖಂಡಿತ.
ಅವರು ಬರೀ ಡಾನ್ಸರ್ ಅಷ್ಟೇ ಅಲ್ಲದೆ ಅವರು ಕಾಲೇಜ್ ಅನ್ನು ಸಹ ನಿಭಾಯಿಸ್ಬೇಕು, ಡಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಅವರು ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ಬೇಕು.
ಹೌದು ಹೌದು
ಸುಮ್ಮನೆ ಇದೊಂದು ಟೈಮ್ ಪಾಸ್ಗೆ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಜವಾಬ್ದಾರಿ ಉಂಟು.
ಹೌದೌದು ಹೌದು. ಅಲ್ಲ, ಒಂದು ಆಗುದಿಲ್ಲ, ಜವಾಬ್ದಾರಿ ಇದೆ. ಹ್ಮ್
ಅಂಡ್ ಒಳ್ಳೆ ಒಳ್ಳೆ ಮಕ್ಕಳನ್ನ ಅವರು ತಯಾರಿ ಮಾಡಿ ಮುಂದೆ ತಂದಿದ್ದಾರೆ ಅಂಡ್ ರ್ಯಾಂಕ್ ಗಳನ್ನ ಪಡ್ ಪಡ್ಸಿದ್ದಾರೆ.
ಹೌದು, ತಂದಿದ್ದಾರೆ.
ಅಂಡ್ ನಾವು ದೇಶ ವಿದೇಶಗಳಲ್ಲಿ ಪ್ರೋಗ್ರಾಮ್ಸ್ ಗಳನ್ನ ಕೊಟ್ಟಿದ್ದೇವೆ.
ಹೌದು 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 ಹೌದು
ಸೊ ನಾವು ಒಂದು ಛಾಪನ್ನ ಮೂಡಿಸಿದ್ದೇವೆ ಸೊಸೈಟಿಯಲ್ಲಿ.
ಹೌದು.
ಸುಮ್ಮನೆ ಒಂದು ಡಾನ್ಸ್ ಇನ್ಸ್ಟಿಟ್ಯೂಷನ್ ಅಲ್ಲ, ಒಂದು ರೀತಿಯ ಒಳ್ಳೆ ಛಾಪನ್ನು ಮೂಡಿಸಿದಕ್ಕೆ ಅಪ್ಪ ಅಮ್ಮ ಮಾಡಿದಂತಹ ಸ್ಯಾಕ್ರಿಫೈಸಸ್ ಎಷ್ಟೊಂದುಂಟು ಸರ್.
ಅಲ್ಲ ಅಲ್ಲ, ಹೌದು ಹೌದು.
ಹಾಗಾಗಿ ಅದನ್ನ ನಾನು ಯಾವತ್ತು ನೆನ್ಸ್ಕೊಳ್ತೇನೆ. ಅಂಡ್ ನಾನು ಇದಕ್ಕೆ ನನಗೆ ಸ್ಫೂರ್ತಿ ಏನಂದ್ರೆ ನನ್ನ ತಾಯಿ.
ನಿಮ್ಮ ತಾಯಿಯವರು.
ಅವರು ಮಾಡಿದಂತಹ, ಅಂದ್ರೆ ಅವರು ತೊಟ್ಟಂತಹ ಛಲ ಏನಿದೆ ಅದನ್ನ ನಾನು ಕ್ಯಾರಿ ಫಾರ್ವರ್ಡ್ ಮಾಡ್ಬೇಕಂತ ನಾನು ತುಂಬಾ ಆಶಿಸ್ತೇನೆ ಅಂಡ್ ಕೂಡ ನಾನು ಮಾಡ್ತೇನೆ ಅಂತ ನಂಬಿಕೆ ನನ್ನಲ್ಲಿ ಉಂಟು.
ಹೌದು, ಖಂಡಿತ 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 ಮಾಡ್ತೀರಿ ಮೇಡಮ್, ಹೌದು,
ಹಾಗಾಗಿ I just want to make her proud and make my parents proud and my family proud.
ಖಂಡಿತ ಹಾ ಖಂಡಿತ ಖಂಡಿತ.
That's it sir.
ಮೇಡಮ್ ಅವರು ಮೇಡಮ್ ಅವರು ನಿಮಗೆ ಅಭಿನಂದನೆಗಳು ನಮ್ಮ ಚಾನೆಲ್ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ. ಯಾಕಂದ್ರೆ ಒಂದು ಉತ್ತಮ ಸಾಧನೆಯನ್ನ ನೀವು ಮಾಡಿದಿರಿ, ನಿಮ್ಮ ಮಗಳಿಗೂ ಒಂದು ದಾರಿದೀಪವಾಗಿದ್ದೀರಿ ಖಂಡಿತವಾಗಿ.
ಹೌದು
ತಂದೆ ತಾಯಿಯವರು ಇವರವರು ಬಹಳ ಸಪೋರ್ಟ್ ಮಾಡಿದ್ರಿ. ಅದೇ ರೀತಿ ಮೇಡಮ್, ಈ ಹೆಜ್ಜೆ ಗೆಜ್ಜೆ ತಂಡದ ಕಾರ್ಯಕ್ರಮಗಳು ಬಹಳಷ್ಟು ಬಾರಿ ನಾವು ಕೇಳಿದ್ದೇವೆ, ಕೆಲವು ವರ್ಷಗಳಿಂದ, ಈಗ ಬಹಳಷ್ಟು ವರ್ಷಗಳಿಂದ ಕೇಳ್ತಾ ಇದ್ದೇವೆ. ಅಲ್ಲಿ ಆ ಅಲ್ಲಿ ಕಾರ್ಯಕ್ರಮ, ಇಲ್ಲಿ ಕಾರ್ಯಕ್ರಮ, ಇಲ್ಲಿ ನೀವು ಬಹಳಷ್ಟು ಕಡೆ ಹೋಗಿದ್ರಿ, ದೇಶ ವಿದೇಶಗಳಲ್ಲಿ ಕೂಡ ನೀವು ಕಾರ್ಯಕ್ರಮ ನೀಡಿದ್ರಿ.
ಹೌದು.
ಆ ಕಾರ್ಯಕ್ರಮಗಳ ಬಗ್ಗೆ ಒಂದೆರಡು ಮಾತು.
ಕಾರ್ಯಕ್ರಮಗಳಂತ ಬಂದ್ರೆ ನಾವು ಆ, ಬರೀ ಡಾನ್ಸ್ ಅಂದ್ರೆ ಭರತನಾಟ್ಯಕ್ಕೊಂದೇ ಸೀಮಿತವಾಗಿರುವುದಿಲ್ಲ, ನಮ್ಮಲ್ಲಿ ಸೆಮಿ ಕ್ಲಾಸಿಕಲ್ ಅನ್ನು ಕೂಡ ನಾವು ಕಲಿಸ್ತೇವೆ.
ಹ್ಮ್ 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 ಹೌದು.
ಅಂದ್ರೆ ಲೈಟ್ ವೋಕಲ್ಗೆ ಮಾಡುವಂತಹ ಗೀತೆಗಳು, ಫಿಲಂ ಸಾಂಗ್ ಅಲ್ಲ, ಬಟ್ ಲೈಟ್ ಈಗ ಭಾವಗೀತೆಗಳಾಗಿರ್ಬೋದು ಅಥವಾ ಜನಪದ ಗೀತೆಗಳಾಗಿರ್ಬೋದು, ಅದ್ರಲ್ಲಿ ನಾವು ಫೋಕ್ ಡಾನ್ಸಸ್ ಅನ್ನ ಕೂಡ ಮಾಡ್ತೇವೆ.
ಹ್ಮ್ ಹ್ಮ್ ಎಲ್ಲಿ ಸಂಗಲ್ಲ. ಹ್ಮ್ ಭಾವಗೀತೆ, ಭಕ್ತಿಗೀತೆ. ಹ್ಮ್ ಹ್ಮ್ ಹೌದು.
ಕರ್ನಾಟಕದ ಫೋಕ್ ಡಾನ್ಸಸ್ ಅಷ್ಟೇ ಅಲ್ಲ, ಹರಿಯಾಣ, ಪಂಜಾಬ್ ಇದರದೆಲ್ಲ ಫೋಕ್ ಡಾನ್ಸ್ ಅನ್ನ ನನ್ನ ಅಮ್ಮ ಸ್ವತಃ ಹೋಗಿ ಕಲ್ತ್ಕೊಂಡ್ ಬಂದಿದ್ದಾರೆ.
ಹಾ ಹ್ಮ್ ಓ
ಸೊ ನಾವು ಸುಮ್ಮನೆ ಅಲ್ಲಿಂದ ನೋಡಿ ಅಥವಾ ಯಾರನ್ನ ಕಾಪಿ ಮಾಡಿ ಕಲಿಯುದಲ್ಲ, ನನ್ನ ತಾಯಿ ಎಷ್ಟೋ ವರ್ಷಗಳ ಹಿಂದೆ ಹೋಗಿ ಸ್ವಂತ ಕಲ್ತು ಬಂದು ಮಾಡಿದಂತಹ ಅದೆಲ್ಲ ವಿದ್ಯೆ ಅದು.
ಹ್ಮ್ ಹ್ಮ್ ಹ್ಮ್
ಅಂಡ್ ನನ್ನ ತಾಯಿ ಆಲ್ಸೋ ಅವರು ಮೋಹಿನಿ ಅಟ್ಟಮನ ಕೂಡ ಮಾಡ್ತಾರೆ.
ಹ್ಮ್ ಕೇರಳ, ಹೌದು.
ಕೇರಳದ ಕಲಾಮಂಡಲಂ ರಾಜು ಮಾಸ್ಟರ್ ಅವರಲ್ಲಿ ನಾನು ಕೂಡ ಮೋಹಿನಿ ಅಟ್ಟಮನ ಅವರ ಅಂಡರಲ್ಲಿ ಕಲ್ತಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರ ಒಂದು ಆಶೀರ್ವಾದ ಮತ್ತೆ ಅವರ ಒಂದು ಪ್ರಾಕ್ಟೀಸ್ ಏನಿದೆ ಅದರಿಂದ ನಾವು ಇಷ್ಟೆಲ್ಲ ಡಾನ್ಸ್ ಫಾರ್ಮ್ಸ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಉಂಟು.
ಹ್ಮ್ ಖಂಡಿತ ಖಂಡಿತ.
ಸೊ ಇದನ್ನ ಒಂದು ನಾನು ಹೇಳಲೇಬೇಕು.
ಹೌದು ಹೌದು.
ಅಂಡ್ ನಮ್ಮ ತಾಯಿಯ ಗುರುಗಳಾದಂತಹ ವಿದುಷಿ ಶ್ರೀಮತಿ ನಂದಿನಿ ಈಶ್ವರ್ ಅವರ ಕೊಡುಗೆ ನಮ್ಮ ಡಾನ್ಸ್ ಇನ್ಸ್ಟಿಟ್ಯೂಷನ್ಗೆ ಬಹಳ ಅಪೂರ್ವಭೂತವಾದದ್ದು.
ಹೌದೌದು.
Because ಅವರು ನಮ್ಗೆ ನಾಲೆಜ್ ಟ್ರಾನ್ಸ್ಫರ್ ಎಷ್ಟು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಅಂತಂದ್ರೆ, ಈಗ ನಾನ್ ಹೋಗಿ ಕೂಡ ಅಲ್ಲಿ ಅವ್ರ ಹತ್ರ ಕೂತ್ಕೊಂಡ್ರೆ ಅವರು ತುಂಬಾ ಒಳ್ಳೆ ರೀತಿಯಲ್ಲಿ ನನ್ಗೆ ನಾಲೆಜ್ ಅನ್ನ ಕೊಡ್ತಾರೆ ಅಂಡ್ ಈ ತರ ಈ ತರ ಮಾಡಬಹುದು ಅಂತ ಗೈಡ್ ಮಾಡ್ತಾರೆ.
ಹ್ಮ್ ಹೌದು.
ಸೊ ಅವರಿಗೆ ಕೂಡ ನಾನು ಹೃತ್ಪೂರ್ವಕವಾಗಿ ವಂದನೆಗಳನ್ನ ಹೇಳ್ತೇನೆ.
ಹೌದು, ಖಂಡಿತ.
ಅಂಡ್ ಅವರ ಮಗ ರೋಹಿತಾ ಈಶ್ವರ್ ಅವರ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನ್ಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಸರ್.
ಖಂಡಿತ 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 ಖಂಡಿತ. ಅಂದ್ರೆ ನಿಮ್ಮ ಕಾರ್ಯಕ್ರಮಗಳು ದೇಶ ವಿದೇಶಗಳಲ್ಲಿ ನಡೀತು, ಬಹಳಷ್ಟು ಕಾರ್ಯಕ್ರಮಗಳು, ಸಂಗೀತ, ನೃತ್ಯ ಎಲ್ಲ ಒಟ್ಟು ಸೇರಿ ಎಲ್ಲ ಪ್ರಕಾರದ ನೃತ್ಯಗಳು, bharathanatayam, ಹೇಳು ಮೋಹಿನಿಯಾಟ್ಟಂ, ಬಹಳಷ್ಟು ಪ್ರಕಾರದ ನೃತ್ಯಗಳು ಮಾಡಿದ್ದೀರಿ ನೀವು ತಾವು.
ಹೌದು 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 ಎಸ್ ಹೌದು.
ಉಡುಪಿಯಲ್ಲಿ ರಾಜಾಂಗಣದಲ್ಲಿ ಎಲ್ಲ ಬಹಳಷ್ಟು ಕಾರ್ಯಕ್ರಮ ಮಾಡಿದ್ರಿ ನೀವು. ಫಸ್ಟ್ ನೀವು <laughs> ನಮ್ಮೂರು, ನಮ್ಮ ಏರಿಯಾ.
ಉಡುಪಿಯಲ್ಲಿ ಮಾಡದಿರುವ ಜಾಗ ಇಲ್ಲ ಸರ್, ಯಾಕಂದ್ರೆ ಇದು ನಮ್ಮ ಸ್ಥಳ, ನಮ್ಮ ಊರು. ಸೊ ಇಲ್ಲಿ ಎಲ್ಲ ಕಡೆ ನಮ್ಮೊಂದು ಪ್ರೋಗ್ರಾಮ್ಸ್ ಗಳಾಗಿದ್ದಾವೆ.
ಖಂಡಿತ ಖಂಡಿತ ಖಂಡಿತ.
ಅಂಡ್ ಇಂಡಿಯಾದಲ್ಲಿ ಕೂಡ ಸಾಕಷ್ಟು ಸ್ಟೇಟ್ಸ್ ಅಲ್ಲಿ ಕೂಡ ಮಾಡಿದ್ದೇವೆ, ಅಂಡ್ ಅಬ್ರಾಡ್ ಅಲ್ಲಿ ಕೂಡ ಯು ಎಸ್ ಎ ಅಲ್ಲಿ ಮಾಡಿದ್ದೇವೆ, ಆಸ್ಟ್ರೇಲಿಯಾ, ದುಬೈ.
ಹೌದು. ಹ್ಮ್ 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 ಹೌದು ಹೌದು ಹೌದು. ಅಲ್ಲಿ ಹೇಗೆ ಅನ್ಸ್ತು ಮೇಡಮ್ ಈ ಫಾರಿನ್ ಅಲ್ಲಿ ಹೋಗಿ ಕಾರ್ಯಕ್ರಮ ನೀಡಿದಾಗ?
ಮತ್ತೆ
ಅಂದ್ರೆ ಅಲ್ಲಿ ನಮ್ಮ ಕನ್ನಡಿಗರು ಇರ್ತಾರೆ ಜಾಸ್ತಿ, ಅಲ್ಲಿನವರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ?
ಹೌದು, ಅಲ್ಲಿನವರು ಒಳ್ಳೆ ರೀತಿಯಲ್ಲಿ ರೆಸ್ಪಾಂಡ್ ಮಾಡ್ತಾರೆ ಸರ್.
ಅಲ್ಲ? ಹ್ಮ್ ಖುಷಿ ಪಡ್ತಾರೆ.
ಯಾಕಂದ್ರೆ ಆ ಕೆಲವು ಕನ್ನಡ ಕೂಟಗಳು ಅಲ್ಲಿ ಇರುವ ಕಾರಣ ಅಲ್ಲಿ ಏನಂದ್ರೆ ಲಿಮಿಟೆಡ್ ಕನ್ನಡಿಗರು ಇರ್ತಾರೆ, ಲಿಮಿಟೆಡ್ ಇಂಡಿಯನ್ಸ್ ಇರ್ತಾರೆ.
ಹೌದೌದು. ಹ್ಮ್ ಹೌದೌದು ಹೌದು
ಸೊ ಅಲ್ಲಿ ಅವರ ಸಿಟಿಸನ್ಸ್ ಜಾಸ್ತಿ ಇರೋದ್ರಿಂದ ನಾವು ಯಾರ ನೋಡಿದ್ರೆ ನಮ್ಮವರೇ ಅಂತ ನಾವು ಹೋಗಿ ಮಾತಾಡ್ಸೋದುಂಟು.
ಹೌದು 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 ಸ್ವಾಗತಿಸ್ತಾರೆ.
ಸೊ ತುಂಬಾ ತುಂಬಾ ಪ್ರೀತಿಯಿಂದ ನಮ್ಮನ್ನ ಸ್ವಾಗತಿಸ್ತಾರೆ ಅಂಡ್ ನಮ್ಗೆ ಟ್ರೀಟ್ಮೆಂಟ್ ಕೂಡ ಅಷ್ಟೇ ಒಳ್ಳೆ ರೀತಿಯಲ್ಲಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಅಂಡ್ ಎಲ್ಲ ಪ್ರೋಗ್ರಾಮ್ ಒಂದು ಹಬ್ಬ ಆಗಿರ್ಬೋದು, ಹರಿದಿನ ಆಗಿರ್ಬೋದು, ಅಷ್ಟು ಗ್ರ್ಯಾಂಡ್ ಆಗಿ ರೆಡಿ ಆಗಿ ಬರ್ತಾರೆ.
ಹೌದು ಹೌದು ಹೌದು.
ಅಂಡ್ ಪ್ರತಿಯೊಂದು ಇವೆಂಟ್ ಕೂಡ ಅವ್ರು ಎಂಜಾಯ್ ಮಾಡಿ ಅದನ್ನ ಸೆಲೆಬ್ರೇಟ್ ಮಾಡ್ತಾರೆ.
ಚಲ್
ಸೊ ಕೆಲವರು ಏನಾಗ್ತಾರೆ ಅಂದ್ರೆ ಈಗ ಲೋಕಲ್ ಲೈಫ್ಸ್ ಅಲ್ಲಿ ಅವರು ನಮ್ಮ ಸಂಸ್ಕೃತಿಯನ್ನ ಅಳವಡಿಸಿದ್ದಾರೆ.
ಹಾ ಹೌದು ಹೌದು
ಸೊ ಈ ತರ ಕಾರ್ಯಕ್ರಮವನ್ನ ಮಾಡ್ತಾ ಇರೋದ್ರಿಂದ ಅವರು ಬಂದು ನಮ್ಮ ಎಷ್ಟೊಂದು ಕಾರ್ಯಕ್ರಮಕ್ಕೆ ನೋಡಿ ಆಡಿಯನ್ಸ್ ಆಗಿ ಕೂತು it was very nice ಅಂತ ಕಮೆಂಟ್ ಹೊಡೆದು ಹೋಗಿದ್ದಾರೆ.
ಹೌದು ಹೌದು ಖಂಡಿತ.
ಸೊ ಈ ತರ ಒಂದು ಕಲ್ಚರ್ ವಿದೇಶಿಯರಿಗೂ ಕೂಡ ಇಷ್ಟ ಆಗ್ತಾ ಉಂಟು.
ಹೌದು ಹೌದು ಹೌದು.
ನನ್ಗೆ ಅದು ಬಹಳ ಹೆಮ್ಮೆ.
ಅದು ಮುಖ್ಯ.
ಎಸ್,
ಅಂದ್ರೆ ಅವರು ಕೂಡ ನಮ್ಮ ಇಷ್ಟಪಡ್ತಾರೆ ನೋಡಿ, ಅದು ಮುಖ್ಯ ಅದೇ.
ಹೌದು ಹೌದು, ಖಂಡಿತ.
ಮತ್ತೆ ನಿಮ್ಮ ಸಾಧನೆಗಳು, ನಿಮ್ಮ ತಂಡದ ಸಾಧನೆ, ನಿಮ್ಮ ಸಾಧನೆಗಳು ಅಲ್ಲಿ ದೇಶ ವಿದೇಶಗಳಲ್ಲಿ ಹೋಗಿ ನೀವು ಕಾರ್ಯಕ್ರಮ ನೀಡುವಂತ ಒಂದು ಒಂದು ಅದು ಅದು ಹಂತ ನಿಜವಾಗಿ, ಅದೊಂದು ದೊಡ್ಡ ಹಂತ ನಿಜವಾಗಿ.
ಹೌದು ಹೌದು
ಅಂದ್ರೆ ಊರಲ್ಲಿ ನಾವು ಮಾಡ್ತೇವೆ ಬಿಡಿ, ಊರಲ್ಲಿ ನಮ್ಗೆ ಅವಕಾಶ ಕೊಡ್ತಾರೆ, ಅದು ಹೊರ ರಾಜ್ಯದಲ್ಲಿ ಮಾಡುದು ಅದೆಲ್ಲ ದೊಡ್ಡ ಒಂದು, ಮತ್ತೆ ವಿದೇಶದಲ್ಲಿ ಮಾಡುದು ಅದೆಲ್ಲ ಅವ್ರು ಕರ್ಸ್ಕೊಳ್ಬೇಕಾದ್ರೆ ಅಂತ ಟ್ಯಾಲೆಂಟ್ ಇರ್ಬೇಕು, ಇಲ್ಲರೆ ಎಲ್ಲರನ್ನು ಕರ್ಸ್ಕೊಳ್ಳೋದಿಲ್ಲ ಆ ರೀತಿಯಲ್ಲಿ.
ಹೌದು ಹೌದು ಹೌದು.
ಅದೇ ರೀತಿ ನಿಮ್ಮ ಹೆಜ್ಜೆ ಗೆಜ್ಜೆ ತಂಡದವರಿಗೆ, ಎಲ್ಲ ಸದಸ್ಯರಿಗೆ ನಮ್ಮ ಚಾನೆಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು ಮತ್ತೆ ಅಭಿನಂದನೆಗಳು.
Yes, thank you, thank you so much, thank you sir,
ಹೀಗೆ ಮುಂದುವರಿಲಿ ನಿಮ್ಮ ಪಯಣ, ಸಾಧನೆ ಹಾದಿಯ ಪಯಣ ಇದೆಯಲ್ಲ ನಿರಂತರವಾಗಿರ್ಲಿ.
thank you so much.
ಹಾಗೆ ಕಳೆದ ಏಳು ಎಪಿಸೋಡ್ಗಳಲ್ಲಿ ನಮ್ಮೊಂದಿಗೆ ನೀವು ಮಾತಾಡ್ತಿದ್ರಿ, ನಿಮ್ಮ ಈ ಕಲಾ ಪಯಣದ ಬಗ್ಗೆ ಬಹಳಷ್ಟು ವಿಷಯ ತಿಳಿಸಿದ್ರಿ.
ಹೌದು ಹೌದು
ನಿಮ್ಮ ಬಗ್ಗೆ, ನಿಮಗೆ ಬೆಂಬಲ ನೀಡಿದವರ ಬಗ್ಗೆ, ನಿಮ್ಮ ತಂಡದ ಬಗ್ಗೆ, ನಿಮ್ಮ ಈ ಸಾಧನೆ ಅಂದ್ರೆ ಈ ವಿಜೇತರಾದದ್ದು ಎದೆ ತುಂಬಿಯಲ್ಲಿ ಸರಿಗಮಪದ ಸಾಧನೆ ಎಲ್ಲವೂ, ಮತ್ತೆ ಪುರಂದರ ದಾಸ ನೃತ್ಯ ಅದೊಂದು ಬಹಳ ವಿಶೇಷವಾದಂತ ಕಾರ್ಯಕ್ರಮ.
ಹೌದು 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 ಹೌದು
ಎಲ್ಲ ಕಾರ್ಯಕ್ರಮ ನಮ್ಮ ವೀಕ್ಷಕರಿಗೆ ವಿಸ್ತಾರವಾಗಿ ತಿಳಿಸಿಕೊಟ್ರಿ.
ಹೌದು.
ನಿಮಗೆ ನಮ್ಮ ಚಾನೆಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು ನೋಡು. Thank you, thank you.
Thank you so much sir, thank you. ನನ್ನನ್ನು ಈ ಒಂದು ಸಂಚಿಕೆಗೆ ಏಳು ಎಪಿಸೋಡ್ಗೆ ಕನ್ಸಿಡರ್ ಮಾಡಿದ್ದಕ್ಕೆ ತುಂಬಾ ಹೃತ್ಪೂರ್ವಕ ಹೃತ್ಪೂರ್ವಕವಾಗಿ ವಂದನೆಗಳನ್ನ ಹೇಳ್ತೇನೆ.
ಹೌದು, ಖಂಡಿತ ಖಂಡಿತ
ಭಾವಸ್ಪಂದನ ಅನ್ನೋ ಕಾರ್ಯಕ್ರಮ, ಆ ಹೆಸರೇ ಬಹಳ ಚೆನ್ನಾಗಿದೆ.
ಖಂಡಿತ
ಭಾವನೆಗಳನ್ನು ಸ್ಪಂದಿಸುವಂತಹ ಒಂದು ಕಾರ್ಯಕ್ರಮ ಇದು.
ಹೌದು,
ಬಹಳ ಖುಷಿ ಆಯ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಮಾತಾಡಿ ನಿಮ್ಮೊಂದಿಗೆ ಆ ಒಂದು ಕಾನ್ವರ್ಸೇಷನ್ ಅನ್ನು ಮಾಡಿ ಬಹಳ ಖುಷಿ ಆಯ್ತು.
ಖಂಡಿತ ಹೌದು ಹೌದು
ಒಳ್ಳೆ ರೀತಿಯಾದಂತಹ ಕಾರ್ಯಕ್ರಮ, ಇಂತಹ ಸಾವಿರಾರು ಎಪಿಸೋಡ್ಸ್ ಗಳಾಗ್ಲಿ ಅಂತ ನಾನು ಆಶಿಸ್ತೇನೆ.
ಖಂಡಿತ ಆಗ್ಲಿ
ನಿಮ್ಗೂ ಕೂಡ thank you so much sir, ವಂದನೆಗಳು.
ಆಗ್ಲಿ ಮೇಡಮ್. ಅದೇ ರೀತಿ ನಿಮಗೂ ನಮ್ಮ ಚಾನೆಲ್ ಪರವಾಗಿ ಧನ್ಯವಾದಗಳು. ಅದೇ ರೀತಿ ನೀವು ಏನು ಯೋಜನೆ ಮಾಡಿದ್ರಿ ಅದೆಲ್ಲವೂ ನೀವು ಫಲಪ್ರದವಾಗ್ಲಿ. ಅದೇ ರೀತಿ ನಿಮ್ಮ ತಂದೆ ತಾಯಿಯವರಿಗೆ, ನಿಮ್ಮ ಯಜಮಾನರಿಗೆ, ನಿಮ್ಮ ಪುಟಾಣಿ ಮಗುಗೆ ಎಲ್ಲರಿಗೂ ನಮ್ಮ ಚಾನೆಲ್ ಪರವಾಗಿ, ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಪ್ರೀತಿಯ ಧನ್ಯವಾದಗಳು.
Thank you, ಖಂಡಿತ thank you,
Thank you, all the best madam.
thank you sir, thank you so much, thank you so much everyone, thank you.
Thank you, thank you, thank you. ಆತ್ಮೀಯ ವೀಕ್ಷಕರೇ, ನಾವು ಒಂದು ವಾರಗಳಿಂದ ಏಳು ದಿನಗಳಿಂದ ಪ್ರಸ್ತುತಪಡಿಸ್ತಿದ್ದೀವಿ ಜನಪ್ರಿಯ ಗಾಯಕಿ, ಜನಪ್ರಿಯ ಭರತನಾಟ್ಯ ಕಲಾವಿದೆ ವಿದುಷಿ deeksharamakrishna ಅವರ ಕಲಾಪಯಣದ ಬಗ್ಗೆ ತಿಳಿಸಿದ್ವಿ. ಹಾಗೆ ಅವರ ಬಹಳಷ್ಟು ವಿಷಯಗಳು ನಿಮಗೆ ತಿಳಿಯಪಟ್ಟು, ಅವರ ಕಲಾಪಯಣದ ಬಗ್ಗೆ ತಿಳಿಯಪಟ್ಟು, ಅವರ ಮನೆಯವರ ಬಗ್ಗೆ, ಅವರು ಕಲಿತ ಬಗ್ಗೆ ಎಲ್ಲವೂ ನಿಮಗೆ ತಿಳಿಯಪಟ್ಟು, ಎಲ್ಲವೂ ನಿಮಗೊಂದು ಮಾರ್ಗದರ್ಶನ ಆಗ್ತದೆ. ಅದೇ ರೀತಿ ಎಲ್ಲರಿಗೂ ಒಂದು ಸ್ಫೂರ್ತಿ ಆಗಲಿ ಈ ಕಾರ್ಯಕ್ರಮ ಎನ್ನುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಪ್ರಸ್ತುತಪಡಿಸ್ತಾ ಇದ್ದೇವೆ. ಭಾವಸ್ಪಂದನ ಪ್ರತಿಯೊಬ್ಬರ ಭಾವನೆಗೆ ಒಂದು ಸ್ಪಂದನೆ ನೀಡುವಂತ ಕಾರ್ಯಕ್ರಮ ಈ ಭಾವಸ್ಪಂದನ. ಸಾಧನೆ ಹಾದಿಯ ಈ ಪಯಣವನ್ನ ಮುಂದಿನ ವಾರ ಬೇರೆ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬರ್ಲಿಕ್ಕಿದ್ದೇವೆ. ಅವರೊಂದಿಗೆ ನಾವು ಆ ಪಯಣವನ್ನ ಮುಂದುವರಿಸಲಿಕ್ಕಿದ್ದೇವೆ. ಹಾಗೆ ನೋಡ್ತಾ ಇರಿ ಭಾವಸ್ಪಂದನ ಕಾರ್ಯಕ್ರಮ. ನಮಸ್ಕಾರ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.